ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಒಂದು ಎರಡು ದಿನದ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಅಪ್ಲೋಡ್ ಮಾಡಕತ್ತೇನೆ ನೋಡಿರಿ. ಸೊ ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಒಳಗೆ ಏನೆಲ್ಲ ಅದ ಅಂಥೇಳಿ ನೋಡೋಣಂತೆ. ಇದು ಗುರುವಾರದ ವ್ಲಾಗ್ ನೋಡ್ರಿ. ಅಂದ್ರೆ ಟೀಚರ್ಸ್ ಡೇ ಇತ್ತಲ್ಲ ಅವತ್ತಿಂದು. ಹೋಟೆಲ್ನಿಂದ ಫುಡ್ ತೊಗೊಂಡು ಬಂದೇವಿ ಬೆಳಗ್ಗೆ. ಯಾಕಂದ್ರೆ ರಾತ್ರಿ ನನ್ನ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿತ್ತು. ಅಡ್ವಾನ್ಸ್ ಆಗಿ ನಾವು ಸಿಲಿಂಡ್ರ್ ಬುಕ್ ಮಾಡ್ತಿದ್ವಿ, ಬಟ್ ಈ ಸಲ ಮರೆತು ಫುಲ್ ಐತೆ ಒಂದು ಅಂದ್ಕೊಂಡು ಮಾಡಲಿಲ್ಲ. ನೋಡಿದರೆ ಎರಡು ಸಿಲಿಂಡ್ರ್ ಖಾಲಿ ಆಗಿಬಿಟ್ಟುವ. ಸೊ ನೋಡ್ಬೋದ, ಎರಡು ಪ್ಲೇಟ ಇಡ್ಲಿ, ಆಮೇಲೆ ಎರಡು ಪ್ಲೇಟ ಪೂರಿ ತೊಗೊಂಡು ಬಂದೇವಿ. ಸೊ ಮತ್ತು ಇನ್ನೊಂದು ಪ್ಲೇಟ ಇಡ್ಲಿ ತೊಗೊಂಡು ಬಂದೇವಿ ನಮ್ಮ ಚಿನ್ನುಗೆ ಸಪ್ರೇಟ, ಯಾಕಂದ್ರೆ ಅವಂಗೆ ಇಡ್ಲಿ ಇಷ್ಟ ಅಂಥೇಳಿ. ಸೊ ಅವಂಗೆ ಪ್ಲೇಟ್ ಹಚ್ಚಿ ಇಟ್ಟಿದ್ದೇನೆ, ತಿನ್ನಾತಿಲ್ಲ ನೋಡ್ರಿ. ಒಂದು ಪೇಪರ್ ಹರಿದು ಅದ್ರೊಳಗೆ ಏನೋ ಬರ್ಕೊಂಡು ಕುಂತಾನ, ನೋಡೋಣಂತ ಏನಂತ ಹೇಳಿ.
ಇಡ್ಲಿ ತಿಂತೀನಿ. ಹ್ಞೂ
ಏನ್ ಹೇಳು?
ಹ್ಞೂ ಮಸ್ತ್ ಆಗೈತಿ. ಟೀಚರ್ ಕೊಡವೇನಿದ್ನ?
ಹ್ಮ್.
ಮುಂಚೆನೇ ಏನಾದರೂ ಈ ಥರ ಕೊಡ್ತೇನಂತಂದಿದ್ರೆ ಡಿಫ್ರೆಂಟಾಗಿ ಚಲೋ ಅಂತದ್ದು ಏನಾರ ತೆಗೆದು ಕೊಡ್ತಿದ್ವಿ ನೋಡ್ರಿ. ಬಟ್ ಅವ ಸಡನ್ನಾಗಿ ಬೆಳಗ್ಗೆ ರೆಡಿ ಆದ ಕೂಡಲೇ ನಾ ತೆಗಿತೇನೆ ಅಂಥೇಳಿ ತೆಗಿಲಿಕತ್ತ. ಬ್ಯಾಡ ಫ್ಲ್ಯಾಗ್ ಅಂದ್ರೂ ತೆಗೆದ, ಇರಲಿ ಮತ್ತು ಇನ್ನೇನು ಮಾಡೋಕ್ಕೆ ಬರೋಲ್ಲ, ಅವ್ನಿಗೆ ಏನು ಅನ್ಸತ್ತೋ ಅದನ್ನ ತೆಗೆದಾನ.
ಹ್ಞೂ.
ಇದು ಏನಂದ್ರೆ ಈಗ ಆಟೋ ಬರ್ತೈತೆ ನೋಡ್ರಿ, ಹಾಗಾಗಿ ಜಲ್ದಿ ನನ್ನ ಶೂಸ್ ಹಾಕು ಅಂತೇಳಿ ಹಸ್ಬೆಂಡ್ ಅವರು ಹಾಕತ್ತಾರ. ಇದು ನೋಡ್ರಿ, ಟೀಚರ್ಸ್ ಡೇ ಅಂಥೇಳಿ ನಾನು ಬರದ್ನಿ, ಫ್ಲ್ಯಾಗ್ ಅವ್ನು ತೆಗ್ದಿದ್ದ. ಮತ್ತು ರೋಸ್ ತೊಗೊಂಡು ಬಂದಿದ್ವಲ್ಲ, ಸೊ ರೋಸ್ ಟೀಚರ್ಸ್ ಕೊಡಾಕ ತೊಗೊಂಡು ಬಂದಿದ್ದ. ಸೊ ಬೆಳಿಗ್ಗೆ ಬೇಗನೆ ಎದ್ದು ನಮ್ಮ ಹಸ್ಬೆಂಡ್ ಅವರು ಹೋಗಿ ಇದು ಟಿಫನ್ ತೊಗೊಂಬರಕ್ಕೆ ಹೋಗಿದ್ರಲ್ಲ, ಆವಾಗನ ರೋಸನ್ನು ತೊಗೊಂಡು ಬಂದಿದ್ರು. ಇದಕ್ಕೆ ಎಷ್ಟು ತರ್ಟಿ ರುಪೀಸ್ ಏನೋ ಅನಿಸ್ತದ. ಸೊ ಚಂದ ಐತೆ ನೋಡ್ರಿ, ಮಸ್ತ್ ಡೆಕೋರೇಷನ್ ಮಾಡಿದ್ದಾರೆ. ಸೊ ಇದನ್ನು ಕೊಡ್ತಾನಂತ. ಮತ್ತು ಇವತ್ತು ಟಿಫನ್ ಇಲ್ಲ, ಸೊ ಹಾಗೆ ಒಂದು ಬಿಸ್ಕೆಟ್ ಪ್ಯಾಕೆಟು, ನೀರಿನ ಬಾಟಲು, ಆಮೇಲೆ ಒಂದು ರೋಸು ತೊಗೊಂಡಾನ. ಇದು ಶನಿವಾರದ ವ್ಲಾಗ್ ನೋಡ್ರಿ, ಗಣಪತಿ ಹಬ್ಬ. ಸೊ ಹಾಗಾಗಿ ಒಂದು ಎರಡು ಕಲರ್ ಹಾಕಿ ಸಿಂಪಲ್ ಆಗಿ ರಂಗೋಲಿ ತೆಗ್ದಿದ್ನಿ, ಹೆಂಗಾಗೈತೆ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರು ಬೇಗ ಫಸ್ಟ್ ಸ್ನಾನ ಅವರ ಮಾಡಿದರು, ಹಾಗಾಗಿ ನೀವೇ ಪೂಜೆ ಮಾಡಿಬಿಡ್ರಿ, ಮತ್ತು ನಾನು ಹೊರಗೆ ಹೋಗೋದೈತಿ, ಲೇಟ್ ಆಗ್ತೈತೆ ಅಂದಿದ್ನಿ. ಅವರು ಸಿಂಪಲಾಗಿ ಎಲ್ಲ ಕಡೆ ಒಂದೊಂದು ಹೂವು ಇಟ್ಟು ಪೂಜೆ ಮಾಡಿದ್ದಾರೆ. ಈಗ ನಮ್ಮ ಚಿನ್ನನ ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ನಿಂತಾನ ನೋಡ್ರಿ, ಹೆಂಗೆ ಕಾಣಕತ್ತಾನ. ಈ ಡ್ರೆಸ್ ಆ್ಯಕ್ಚುಲಿ ಹೋದ ವರ್ಷ ದೀಪಾವಳಿಗೆ ತೊಗೊಂಡು ಬಂದಿದ್ವಿ, ಅವತ್ತು ಒಂದಿನ ಹಾಕೊಂಡಿದ್ದು ನೋಡ್ರಿ. ಅದಾದ್ಮೇಲೆ ಮತ್ತೆ ತೆಗೆದಿಟ್ಬಿಟ್ಟಿದ್ವಿ, ಏನು ಯೂಸ್ ಇಲ್ಲ ಬಿಡಿ ಈಗ ಸದ್ಯಕ್ಕೆ ಅಂಥೇಳಿ. ಸೊ ಇವತ್ತು ಗಣಪತಿ ಹಬ್ಬ ಅಂದ್ಕೂಡ್ಲೆ ಅವ್ನ್ಗೆ ಹಾಕೊಳಕ್ಕೆ ಹೇಳಿದ್ವಿ, ಯಾಕಂದ್ರೆ ಬಿಟ್ರೆ ಅದು ಸಣ್ಣದಾಗ್ಬಿಡ್ತೈತಿ ಅಂಥೇಳಿ. ನಾವೇನು ಗಣಪತಿ ತರಂಗಿಲ್ಲ, ಆದರೂ ಕೂಡ ಚೆನ್ನಾಗಿ ರೆಡಿ ಆಗಪ್ಪ ಅಂದಿದ್ವಿ. ಸೊ ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದು ನಿಂತೆ ನೋಡ್ರಿ, ತಲೆ ಎಲ್ಲ ಒಣಗಿಸಕತ್ತಾರ ಇವರು ಇಬ್ಬರು ಕೂಡಿ.
ಮುಂದೆ ಬಾ.
ತಲೆ ಬಿಸಿ. ಇಲ್ಲೇ ನಮ್ಮ ಮನೆ ಕಡೆ ಒಬ್ಬರ ಮನೆಯೊಳಗೆ ಸತ್ಯನಾರಾಯಣ ಪೂಜೆ ಇತ್ತು ನೋಡ್ರಿ. ಮತ್ತು ಗಣಪತಿ ಕೂಡ ತೊಗೊಂಡು ಬರ್ತಾರಂತವ್ರ. ಸೊ ಹಾಗಾಗಿ ಅವ್ರ ನಿನ್ನೆ ರಾತ್ರಿ ಬಂದು ಕರೆದು ಹೋಗಿದ್ರ ಬರ್ರಿ ಅಂಥೇಳಿ. ಸೊ ಹನ್ನೆರಡು ಗಂಟೆಕನ ಬಾ ಅಂತ ಹೇಳಿದ್ರು ಅವ್ರು. ಬಟ್ ಹನ್ನೆರಡು ಗಂಟೆಗೆ ಹೋಗ್ಬೇಕಂದ್ರೆ ಯಾರು ಕೂಡ ಹೋಗಾತಿರ್ಕಿಲ್ಲ ನೋಡ್ರಿ. ಸೊ ಆಮೇಲೆ ಗೊತ್ತಾಯ್ತು ನನಗೆ ಎರಡು ಗಂಟೆಗೆ ಹೋಗೋಣ ಅಂತ ಹೇಳಿದರು. ಸೊ ಎರಡು ಗಂಟೆ ಅಂದ್ರೆ ಇನ್ನೂ ಎರಡು ಗಂಟೆ ಟೈಮ್ ಇತ್ತು ನೋಡ್ರಿ. ಅದಕ್ಕೆ ಟೈಮ್ ಯಾಕೆ ವೇಸ್ಟ್ ಮಾಡೋದು, ನೇಲ್ ಪಾಲಿಶ್ ಆದರೂ ಹಚ್ಕೊಳ್ಳೋಣ, ಭಾಳ ದಿನ ಆಗೈತಿ ಹಚ್ಕೊಂಡೇ ಇಲ್ಲ ಅಂಥೇಳಿ ಹಚ್ಕೊಳತ್ತೇನ. ನಿಮ್ಗೆ ಗೊತ್ತಿದ್ದಿದ್ದನ ಐತಿ ನನಗೆ ನೇಲ್ ಪಾಲಿಶ್ ಹಚ್ಕೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅಂಥೇಳಿ. ಸೊ ಇವಾಗ ಹಚ್ಕೊಂಡೆ ನೋಡ್ರಿ. ಮತ್ತು ಬಳೆ ಕೂಡ ಹಾಕ್ಕೊಂಡೇನ ಗ್ರೀನ್ ಕಲರ್. ಇವೇನಂದ್ರೆ ವರಮಹಾಲಕ್ಷ್ಮಿ ಹಬ್ಬದಾಗ ತೊಗೊಂಡು ಬಂದಿದ್ದೆ, ಆ ಬಳೆ ಹಾಕ್ಕೊಂಡೇನ. ಸೊ ಇವಾಗ ಟೈಮ್ ಆಯ್ತು ನೋಡ್ರಿ, ರೆಡಿ ಆಗತ್ತೇನ. ಪಿಂಕ್ ಕಲರ್ ಬ್ಲೌಸ್ ಮತ್ತು ಇದು ನಾನು ಹಾಕ್ಕೊಂಡಿರುವಂಥ ಸೀರೆ ಏನಂದರೆ ನಮ್ಮ ಹಸ್ಬೆಂಡ್ ಅವರ ಫಸ್ಟ್ ಟೈಮ್ ಮದುವೆ ಆದಮೇಲೆ ಫಸ್ಟ್ ಟೈಮ್ ನನ್ಗೆ ಬರ್ತಡೇಗೆ ಅಂಥೇಳಿ ಕೊಡಿಸಿರುವಂಥದ್ದು ಗಿಫ್ಟ್ ಇದು ಸ್ಯಾರಿ ಹೋದ ವರ್ಷದ. ಸೊ ಅದನ್ನು ವೇರ್ ಮಾಡಿದ್ದೇನೆ. ಇದು ನಾನು ಕೂಡ ಏನು ಭಾಳ ಸಾರಿ ಹಾಕ್ಕೊಂಡಿಲ್ಲ, ಒಂದು ಸಾರಿ ಹಾಕ್ಕೊಂಡಿದ್ದೆ, ಒಂದು ಮದುವೆಗೆ ಹೋಗಾಕತ್ತಿದ್ದೆ ಆವಾಗ. ಅದಾದಮೇಲೆ ಇವಾಗನ ಹಾಕ್ಕೊಂಡೇನ. ಸೊ ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಕಾಣಕತ್ತೇನೆ ಅಂಥೇಳಿ. <laughs> ಸೊ ನನಗಂತೂ ನಾನು ಚೆನ್ನಾಗಿ ಕಾಣತ್ತೇನೆ ಅಂತ ಅನ್ಸತೈತಿ. ಸೊ ನಿಮ್ಗೇನಾದರೂ ಅನ್ಸಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಚಿನ್ನು ಕೂಡ ಇವಾಗ ನನ್ನ ಜೊತೆ ಬರ್ತಾನ, ಹೋಗ್ಬೇಕೀಗ.
ಎಲ್ಲ ಹೊಂಟಿದ್ದು ಇಲ್ಲೇ ಐತೆ.
ನಮ್ಮ ಚಿನ್ನು ವಿಡಿಯೋ ಮಾಡಿದ ನೋಡ್ರಿ, ಅದಕ್ಕೆ ಸ್ವಲ್ಪ ಶೇಕ್ ಆಗತೈತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಂ, ಗಣಪತಿ ಹಬ್ಬ ನೋಡ್ರಿ, ಹಾಗಾಗಿ ನಮ್ಮ ಚಿನ್ನು ಪಟಾಕ್ಷಿ ಕೊಡ್ಸನತ್ತಿದ್ದ. ಪಟಾಕ್ಷಿ ಅಂತೂ ಬ್ಯಾನ್ ಮಾಡಿದಾರ. ಸೊ ಮನೆ ಕಡೆನ ಬೆಳ್ಳುಳ್ಳಿ ಪಟಾಕಿ ನೋಡ್ರಿ, ತೋರಿಸ್ತೇನೆ ನಿಮಗೆ.
ಲಸುನ್ ಪಟಾಕಿ.
ಹಾಂ, ಲಸುನ್ ಪಟಾಕಿ ಅಂದರೆ ಬೆಳ್ಳುಳ್ಳಿ ಪಟಾಕಿ. ಅವ್ನು ತೊಗೊಂಡು ಬಂದ ನಾನು ಹಾರ್ಸಾಕ ಅಂತೇಳಿ. ಹಾರ್ಸೋದಂದ್ರೆ ಹಿಂಗೆ ಕೆಳಗೆ ಚಲೋದವ.
ತೋರ್ಸ್ಲಿ?
ತೋರಿಸ್ತಾನೆ ಈಗಪ್ಪ, ತೋರಿಸ್ತಾನಂತ. ಎಲ್ಲ ತುಂಬ್ಕೊಳತನ ಅದ್ರಾಗಿನೂ ಎಲ್ಲ ಸುರುವಿದ್ದ. ಈಗ ಹಾರಿಸಿ ತೋರಿಸ್ತಾನ ನೋಡ್ರಿ. ಎಲ್ಲಿ ಹಾರಿಸ್ತಿ ಚಿನ್ನು? ಹೊರಗ. ಇಲ್ಲ ಇಲ್ಲೇ ಹಾಕ್, ಇಲ್ಲಿ ಇಲ್ಲಿ. ಹ್ಞೂ
ನೀವು ಒಂದ್ಸತ ಹೊಡಿ.
ತಾಯಿಲಂಗ
ಮಮ್ಮ, ನಾ ವಿಡಿಯೋ ಮಾಡ್ತೀನಿ.
ಅನ್ಲಿಲ್ಲಲ್ಲ ಅದ. ಬೇರೆದು ಕೊಡು, ಬೇರೆದು ಕೊಡು.
ಜೋರ ಹಂಗಲ್ಲ, ಠಪ್ ಅಂತ ಹೊಡಿಬೇಕು ಜೋರಿಗೆ.
ಹ್ಞೂ, ತಾಯಿಲ್ಲ ನನ್ನ ಕಡೆ.
ಕೈ ಸ್ಟ್ರಾಂಗ್ ಹಿಂಗೆ ಹೊಡಿಬೇಕು.
ಹೌದಾ? ಸರಿ ಇಲ್ಲ ನೋಡು.
ಅವ್ವ ಅಂತಲ್ಲ. ಇವತ್ತು ಸಂಡೇ ನೋಡ್ರಿ, ಅಂದ್ರೆ ಗಣಪತಿ ಬಂದ ನೆಕ್ಸ್ಟ್ ಡೇ ವ್ಲಾಗ್ ಮಾಡಾಕತ್ತೇನೆ ನಾನು. ಯಾಕಂದ್ರೆ ನಾನು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಎಂಡ್ ಕೂಡ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಸೊ ಎಂಡು ಮಾಡಿಲ್ಲ ಅಂಥೇಳಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೇನೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಹಿಟ್ಟು ನಾದತ್ತೇನೆ. ನಮ್ಮ ಹಸ್ಬೆಂಡ್ ಅವ್ರಿಗೆ ಕೇಳಿದ್ದೆ ಚಪಾತಿ ಮಾಡಲಿ ರೊಟ್ಟಿ ಮಾಡಲಿ ಅಂಥೇಳಿ. ಅವ್ರು ಹೇಳಿದರು ಚಪಾತಿ ಮಾಡಂಥೇಳಿ. ಸೊ ಹಾಗಾಗಿ ಚಪಾತಿ ಹಿಟ್ಟು ನಾದಕತ್ತೇನೆ. ಇವತ್ತು ನಾನ್ ವೆಜ್ ತೊಗೊಂಡು ಬಂದೇವೆ ನೋಡ್ರಿ. ಯಾಕಂದ್ರೆ ನಾವು ನಾ ಇದು ಶ್ರಾವಣ ತಿಂಗಳೊಳಗೆ ಕಂಪ್ಲೀಟಾಗಿ ನಾವು ನಾನ್ ವೆಜ್ ಮುಟ್ಟೋದೇ ಇಲ್ಲ, ಹೊರಗಡೆನೂ ತಿನ್ನಂಗಿಲ್ಲ, ಮನೆಯೊಳಗೂ ಕೂಡ ಮಾಡಿ ಮಾಡಂಗಿಲ್ಲ. ಸೊ ಹಂಗಾಗಿ ಇವಾಗ ಒಂದು ತಿಂಗಳ ಮೇಲಾಯ್ತು ನೋಡ್ರಿ. ಇವತ್ತು ಇಲಿವಾರ ಅಂತ ಹೇಳಿ ಸೊ ಇವತ್ತನ ನಾವು ನಾನ್ ವೆಜ್ ತೊಗೊಂಡು ಬಂದೇವಿ. So non veg gravy ready ಆಗತೈತಿ. ಈ ಕಡೆ ಸಾಂಬಾರು ಕೂಡ ಇಟ್ಟಿದ್ದೇನೆ, ಮತ್ತು ಚಪಾತಿ ಹಿಟ್ಟನ್ನು ನಾದಿದ್ನಿ, ಮತ್ತು ರೈಸ್ ಕೂಡ ಮಾಡ್ಬೇಕು. ಸೊ ಏನಂದ್ರೆ ಶ್ರಾವಣ ತಿಂಗಳದಾಗ ಕೆಲವರು ಪಾಲಿಸ್ತಾರೆ, ಕೆಲವರು ಪಾಲಿಸಂಗಿಲ್ಲ ನೋಡ್ರಿ. ಕೆಲವರು ಪೂಜೆ ಮಾಡ್ತಾರೆ, ಪೂಜೆ ಮಾಡಿದ್ರು ಕೂಡ ತಿಂತಿರ್ತಾರೆ. ಬಟ್ ನಾವು ಹಾಗಿಲ್ಲ, ಪೂಜೆ ಮುಗಿದ್ರೂ ಕೂಡ ನಾವು ಆಮೇಲೆ ತಿನ್ನೋದೇ ಇಲ್ಲ. ಗಣಪತಿ ಬಂದ ನೆಕ್ಸ್ಟ್ ಡೇ ಇಲಿವಾರ ಅಂತ ಮಾಡ್ತಾರಲ್ಲ, ಅವತ್ತನ ನಾವು ನಾನ್ ವೆಜ್ ಮುಟ್ಟೋದು. ಸೊ ನಮ್ಮ ಸುಂದ್ರಿ ಅಂತೂ ಫುಲ್ಲು ಖುಷಿಯೊಳಗದಾಳೆ ಇವತ್ತು, ಓಡಾಡಕತ್ತಾಳೆ ಮನೆ ತುಂಬ, ಯಾಕಂದ್ರೆ ಅಕ್ಕಿದ ಫೇವ್ರೇಟ್ ಫುಡ್ ಅದ. ಸೊ ಹಂಗಾಗಿ
ಏ ಏನು ಸುಂದ್ರಿ? ಹಾಂ, ಕುಂಡಿಲಿ ಏನು ಏನು ಏನ ಏನ ಸುಂದ್ರಿ.
ಇವಾಗ ಅಡುಗೆ ಎಲ್ಲ ರೆಡಿ ಆಗೈತೆ ನೋಡಿರಿ, ಊಟಕ್ಕೆ ಕುಂತೇವಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.